ಇಲ್ಲಿ ನೋಡಿ, ಈಗ ಫಸ್ಟ್ ಅಳತೆಯ ಮೂಲಮಾನಗಳು ಇದಾವೆ ಇಲ್ಲಿ. ಫಸ್ಟಿಗೆ ಆದರ್ಶ ಮಾನ ಯಾವುದು? ಗ್ರಾಮ್. ಗ್ರಾಮ್ನ 10 ಪಟ್ಟು ಹೆಚ್ಚಿಗೆ ಆದ್ರೆ ಡೆಕಾಗ್ರಾಮ್. ಇದರ 10 ಪಟ್ಟು ಹೆಚ್ಚಿಗೆ ಆದ್ರೆ, ಇದರ 10 ಪಟ್ಟು ಹೆಚ್ಚಿಗೆ ಆದ್ರೆ ಕಿಲೋಗ್ರಾಮ್ನ 10 ಪಟ್ಟು ಹೆಚ್ಚಿಗೆ ಆದ್ರೆ, 10 ಕಿಲೋಗ್ರಾಮ್ನ 10 ಪಟ್ಟು ಹೆಚ್ಚಿಗೆ ಆದ್ರೆ ಕ್ವಿಂಟಾಲ್ ಆಗುತ್ತೆ. ಕ್ವಿಂಟಾಲ್ನ 10 ಪಟ್ಟು ಹೆಚ್ಚಿಗೆ ಆದ್ರೆ 10 ಕ್ವಿಂಟಾಲ್. 10 ಕ್ವಿಂಟಾಲ್ನ 10 ಪಟ್ಟು ಹೆಚ್ಚಿಗೆ ಆದ್ರೆ 1 ಟನ್ ಆಯ್ತು. ಈಗ ನಾನು ನಿಮಗೆ ಇಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಕಿಲೋಗ್ರಾಮಲ್ಲಿ ಹೇಳ್ತೀನೋ, ಕ್ವಿಂಟಲಲ್ಲಿ ಹೇಳ್ತೀನೋ, ಟನ್ನಲ್ಲಿ ಹೇಳ್ತೀನೋ, ಗ್ರಾಮಲ್ಲಿ ಹೇಳ್ತೀನೋ ಗೊತ್ತಿಲ್ಲ. ಅದು ಎಷ್ಟು ಗ್ರಾಮ್ಗಳಿಗೆ ಕನ್ವರ್ಟ್, ಎಷ್ಟು ಗ್ರಾಮ್ಗಳಾಗಿ ಆಗುತ್ತೆ ಅನ್ನೋದನ್ನ ಹೇಳ್ಬೇಕು. ಈಗ ನಾನು 1 ಕಿಲೋಗ್ರಾಮ್ ಅಂತ ಹೇಳ್ತೀನಿ. ಈ ಒಂದು ಅಂತಕ್ಕಂಥದ್ದನ್ನ ಯಾರ ಕಡೆ ಕೊಡ್ಬೇಕಾಗಾದ್ರೆ? ಕಿಲೋಗ್ರಾಮ್. ಕಿಲೋಗ್ರಾಮ್ ಯಾರಿದ್ರಲ್ಲಿ? ಯಾರು ಯಾರು? ಸರಿ, 1 ಕಿಲೋಗ್ರಾಮ್ ಅಂತ ಕೊಟ್ಟೆ. ಹಾಗಾದ್ರೆ ನಾನು ಈಗ ಕೇಳ್ತಾ ಇದ್ದೀನಿ, ಬರಪ್ಪ ಇಟ್ಕೋ. 1 ಕಿಲೋಗ್ರಾಮ್ ಈ ಎಷ್ಟು ಗ್ರಾಮ್ಗಳಾಗ್ತವೆ? ಎಷ್ಟು ಗ್ರಾಮ್? ನಾನು ಗ್ರಾಮ್ ಅಂತ ಹೇಳಿದ್ದೀನಿ. ಹಾ, ಗ್ರಾಮ್ ಎಲ್ಲೈತೆ ಅಲ್ಲಿ ತನಕ ಕೊಡ್ಬೇಕಲ್ವಾ? ಹಾ, ಬೇರೆನೆ ಸರಿ. ಎಷ್ಟು ಗ್ರಾಮ್ 1 ಕಿಲೋಗ್ರಾಮ್ ಅಂತಂದ್ರೆ ಎಷ್ಟು ಗ್ರಾಮ್ಗಳಾಯ್ತು? ಎಷ್ಟಾಯ್ತಪ್ಪ? 1000 ಗ್ರಾಮ್. ಅರ್ಥ ಆಯ್ತಾ? ಈಗ 1 ಕಿಲೋಗ್ರಾಮ್ ಅಂತಂದ್ರೆ ಇಲ್ಲಿ ಗ್ರಾಮ್, ನಾನು ಗ್ರಾಮ್ ಅಂತ ಹೇಳಿದ್ದೀನಿ ಅಂತಂದಾಗ ಗ್ರಾಮ್ ತನಕ ಏನ್ ಕೊಡ್ಬೇಕು? ಸೊನ್ನೆ ಕೊಡ್ಬೇಕು. ಇಲ್ಲಿ ಬಿಡಿ 10, 100, 1 ಕಿಲೋಗ್ರಾಮ್ಗೆ ಎಷ್ಟು ಗ್ರಾಮ್ಗಳಾಗಾದ್ರೆ? ಈಗ ನಾನು ಕೇಳ್ತೀನಪ್ಪ. ಸರಿ ಆಯ್ತು, ಕೊಡಿ. ಈಗ ತಗೋ ಪವಿತ್ರ, ಕಮ್. ಈಗ ನಾನು ಹೇಳ್ತೀನಿ, ಈಗ 1 ಕ್ವಿಂಟಾಲ್, ಕ್ವಿಂಟಾಲ್ ಇದೆ, 1 ಕ್ವಿಂಟಾಲ್, ಕ್ವಿಂಟಾಲ್, 1 ಕ್ವಿಂಟಾಲ್, 1 ಕ್ವಿಂಟಾಲ್. ಹಾ ಸರಿ, ವೆರಿ ಗುಡ್. 1 ಕ್ವಿಂಟಾಲ್ ಕೊಟ್ಟೆ. ಸರಿ, ಹೇಳ್ತೀನಿ ನಾನು ಯಾವುದಕ್ಕಂತ ಹೇಳ್ತೀನಲ್ಲ. ಸರಿ, 1 ಕ್ವಿಂಟಾಲ್ನ ನಾವೀಗ ಯಾವುದಕ್ಕೆ ಪರಿವರ್ತನೆ ಮಾಡೋಣ? ಗ್ರಾಮ್ಗಳಿಗೆ ಪರಿವರ್ತನೆ ಮಾಡೋಣ. ಗ್ರಾಮ್ಗಳಿಗೆ ಪರಿವರ್ತನೆ ಮಾಡೋಣ. ಹಾ ಸರಿ, ಗ್ರಾಮ್ಗಳಿಗೆ ಪರಿವರ್ತನೆ ಮಾಡೋಣ. ಇನ್ನು ಕಡಿಮೆ ಆಯ್ತಾ? ಅಲ್ಲಿದಾವ ಕೊಡು. ಗ್ರಾಮ್ಗಳಿಗೆ ಪರಿವರ್ತನೆ ಮಾಡೋಣ. ಹಾ, ಸರಿ, ಈಗ ನೋಡಿ ಎಲ್ಲ ಕಡೆ ಇದೆ. ಈಗ ಗ್ರಾಮ್ ಅಂತ ಹೇಳಿದೀನಿ ಅಂತಂದಾಗ 1 ಕ್ವಿಂಟಾಲ್ ಅಂತ ಹೇಳಿದ್ರೆ ಗ್ರಾಮ್ ತನಕ ನಡುವೆ ಎಲ್ಲರೂ ಸೊನ್ನೆಗಳು ಬಂದಿರ್ಬೇಕು, ಹೌದಿಲ್ಲ? ಈಗ ಎಷ್ಟು ಗ್ರಾಮ್ಗಳಾದ ಎಣ್ಸ ನೋಡೋಣ. ಬಿಡಿ.
10, 100, 1000, 10,000, ಲಕ್ಷ.
ಹಾಗಾದ್ರೆ 1 ಕ್ವಿಂಟಾಲ್ ಅಂತಂದ್ರೆ ಎಷ್ಟು ಗ್ರಾಮ್ಗಳಾಗ್ತವೆ?
1 ಲಕ್ಷ.
1 ಲಕ್ಷ ಗ್ರಾಮ್ಗಳು. ಎಷ್ಟಾಗುತ್ತೆ?
1 ಲಕ್ಷ.
1 ಲಕ್ಷ ಗ್ರಾಮ್ಗಳಾಗ್ತವೆ. ಸರ್, ಈಗ ನಾನು ಇದೇ 1 ಲಕ್ಷ ಗ್ರಾಮ್ಗಳನ್ನ, 1 ಕ್ವಿಂಟಲ್ ಅನ್ನ ಯಾವ್ದಕ್ಕೆ ಪರಿವರ್ತಿಸೋಣ? ದಿವ್ಯಾ ಪರಿವರ್ತಿಸೋಣ, ಪ್ರಿಯಾ ಪರಿವರ್ತಿಸೋಣ, ಸಂಗೀತಕ್ಕೆ ಪರಿವರ್ತಿಸೋಣ ಅಥವಾ ಅಫ್ನಾನಿ ಪರಿವರ್ತಿಸೋಣ? ಯಾರಿಗೆ ಪರಿವರ್ತಿಸೋಣ ಈಗ? ದಿವ್ಯಾ ಪರಿವರ್ತನೆ, ಡೆಕಾಗ್ರಾಮಿಗೆ ಪರಿವರ್ತಿಸೋಣ. ಡೆಕಾಗ್ರಾಮಿಗೆ ಪರಿವರ್ತಿಸಿದಾಗ ಗ್ರಾಮಿನ ಸೊನ್ನೆ ಏನ್ ಮಾಡ್ಬೇಕು ನಾವು? ತೆಗಿಬೇಕು. ಸರಿ, ಹಾಗಾದ್ರೆ 1 ಕ್ವಿಂಟಲ್ ಅಂತಂದ್ರೆ ಎಷ್ಟು ಡೆಕಾಗ್ರಾಮ್ ಐತೆ ಹೇಳಿ ನೋಡೋಣ. ಎಷ್ಟಾಯ್ತು?
10,000.
ಎಣಿಸಿ ಬಿಡಿ.
10, 100, ಸಾವಿರ, 10,000, 10,000 ಡೆಕಾಗ್ರಾಮ್.
10,000 ಡೆಕಾಗ್ರಾಮ್. ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಈ ಕಡೆ ನೋಡಿ. ಸರಿ, ಆಯ್ತು. ಇದನ್ನೀಗ ಹೆಕ್ಟೋಗ್ರಾಮಿಗೆ ಪರಿವರ್ತಿಸೋಣ. ಹೆಕ್ಟೋಗ್ರಾಮಿಗೆ 1 ಕ್ವಿಂಟಲ್ನ ಹೆಕ್ಟೋಗ್ರಾಮ್ ಎಷ್ಟು ಹೆಕ್ಟೋಗ್ರಾಮ್ ಆಗುತ್ತೆ ಅಂತ ಹೇಳ್ಬೇಕು. ಅವಾಗ ಡೆಕಾಗ್ರಾಮ್ ಇಂದ ಏನ್ ಮಾಡ್ಬೇಕು ನಾವೀಗ? ತೆಗಿಬೇಕು. ಈಗ ಎಣಿಸಿ ನೋಡಿ, ಎಷ್ಟು ಹೆಕ್ಟೋಗ್ರಾಮ್ ಎಣಿಸಿ ನೋಡಿ.
ಸಾವಿರ ಹೆಕ್ಟೋಗ್ರಾಮ್.
ಇವ್ರಿಬ್ಳನ್ನ ಬಿಟ್ಟು ಬಿಟ್ಟಿದೀವಿ ಈಗ. ಇಲ್ಲಿ ಎತ್ಕೋ, ಇವ್ರಿಬ್ಳನ್ನ ಬಿಟ್ಟು ಬಿಟ್ಟಿದೀವಿ. ಇಲ್ಲಿಂದ ಎಣಿಸಿ ಬಿಡಿ.
10, 100, ಸಾವಿರ.
ಎಷ್ಟು?
10,000. ಸಾವಿರ
10,000 ಅಂತೀಯಲ್ವ? ನೋಡಿ ಇಲ್ಲಿ. ಬಿಡಿ 10, 100, ಸಾವಿರ. ಹೌದಾ? ಸರಿ, ಈಗ ನೆಕ್ಸ್ಟ್ ನಾವೀಗ 1 ಕ್ವಿಂಟಲ್ ಅನ್ನ ಎಲ್ಲಿಗೆ ಪರಿವರ್ತಿಸೋಣ? ಕಿಲೋಗ್ರಾಮಿಗೆ ಪರಿವರ್ತಿಸೋಣ. ಹೆಕ್ಟೋಗ್ರಾಮಿಗೆ ವಾಪಸ್ ತಗೊಂಡ ಎಷ್ಟು ಕಿಲೋಗ್ರಾಮ್ ಆಯ್ತಂಗಾದ್ರೆ 1 ಕ್ವಿಂಟಲ್ ಅಂದ್ರೆ? ನೋಡ್ರಿ, ಬಿಡಿ 10, 100. ಎಷ್ಟು ಕಿಲೋಗ್ರಾಮ್ ಆಯ್ತು? 100 ಕಿಲೋಗ್ರಾಮ್ ಆಯ್ತಲ್ವಾ? ಸರಿ, ಹೀಗೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಎಲ್ಲಿ 1 ಕ್ವಿಂಟಲ್ ಅಂತ ಹೇಳ್ತೀವ, ಸಾಕು, ಕಟ್ ಮಾಡು.